ಓಕೆ, ಸೊ ಇವತ್ತು ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ಸಂಭ್ರಮ. ಪ್ರಧಾನಿ ನರೇಂದ್ರ ಮೋದಿ ಸೇರಿದಂತೆ ಖ್ಯಾತ ನಾಮರಿಂದ ಯೋಗ. ಜಗತ್ತಿನಾದ್ಯಂತ ಹನ್ನೊಂದನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನು ಆಚರಣೆ ಮಾಡಲಾಗ್ತಾ ಇದೆ. Yoga for one health and one earth ಅನ್ನುವ ಥೀಮ್ನೊಂದಿಗೆ ಇವತ್ತಿನ ಯೋಗ ದಿನಾಚರಣೆಯನ್ನ ಆಚರಣೆ ಮಾಡಲಾಗ್ತಾ ಇರುವಂಥದ್ದು. ಆಂಧ್ರದ ವಿಶಾಖಪಟ್ಟಣಂನಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರು ಯೋಗಾಭ್ಯಾಸವನ್ನ ಮಾಡಿದ್ದಾರೆ. ಸಿಎಂ ಚಂದ್ರಬಾಬು ನಾಯ್ಡು, ಡಿಸಿಎಂ ಪವನ್ ಕಲ್ಯಾಣ್ ಈ ಸಂದರ್ಭದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಸಾಥನ ಕೊಟ್ಟಿದ್ದಾರೆ. ಸಚಿವರಾದಂತಹ ನಾರಾ ಲೋಕೇಶ್ ಹಾಗೆ ಕೇಂದ್ರ ಸಚಿವರು, ಅಧಿಕಾರಿಗಳು ಎಲ್ಲರೂ ಸಹ ಭಾಗಿಯಾಗಿದ್ದಾರೆ. ವಿಶಾಖಪಟ್ಟಣಂನ ಆರ್ ಕೆ ಬೀಚ್ನಲ್ಲಿ ಲಕ್ಷ ಲಕ್ಷ ಜನರು ಯೋಗವನ್ನ ಮಾಡಿದ್ದಾರೆ. ಸುಮಾರು ಐದು ಲಕ್ಷ ಜನರು ಏಕಕಾಲಕ್ಕೆ ಯೋಗ ಪ್ರದರ್ಶನವನ್ನ ಮಾಡಿದ್ದಾರೆ. ರಾಮಕೃಷ್ಣ ಬೀಚ್ನಿಂದ ಭೋಗಪುರಂವರೆಗೆ ಇಪ್ಪತ್ತಾರು ಕಿಲೋಮೀಟರ್ಗಳ ಕಾಲ, I mean ಇಪ್ಪತ್ತಾರು ಕಿಲೋಮೀಟರ್ಗಳ ಉದ್ದವೂ ಸಹ ಅಷ್ಟು ಸಂಖ್ಯೆಯಲ್ಲಿ ಅಷ್ಟು ಪ್ರದೇಶವನ್ನ ಜನರು ಆಕ್ಯುಪೈ ಆಗಿದ್ರು. ಇಪ್ಪತ್ತೈದು ಸಾವಿರ ಬುಡಕಟ್ಟು ಯುವಕರು ಇಪ್ಪತ್ತೈದು ಸಾವಿರ ಬುಡಕಟ್ಟು ಯುವಕರು ನೂರ ಎಂಟು ಬಾರಿ ಸೂರ್ಯ ನಮಸ್ಕಾರವನ್ನ ಮಾಡಿದ್ದಾರೆ. ದೇಶದಾದ್ಯಂತ ನೂರ ಐವತ್ತಕ್ಕೂ ಹೆಚ್ಚು ಪ್ರವಾಸಿ ತಾಣಗಳಲ್ಲಿ ಇವತ್ತಿನ ಒಂದು ಯೋಗ ದಿನಾಚರಣೆಯನ್ನ ಆಚರಣೆ ಮಾಡಲಾಗ್ತಾ ಇರುವಂತದ್ದು.
अब हम उत्तान पादासन का अभ्यास करेंगे। ఇప్పుడు ఉత్తాన పాదాసన ప్రాక్టీస్ చేద్దాం.
ದೇಶದಾದ್ಯಂತ ಎಂಟು ಲಕ್ಷ ಸ್ಥಳಗಳಲ್ಲಿ ಯೋಗ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ.
दोनों पैरों को मिलाइए, రెండు కాళ్ళు కడప కలపండి. हाथों को शरीर के बगल में सीधा रखिए, हथेलियां जमीन पर रखिए, చేతులను శరీర పక్క పెట్టండి, అరచేతులు నేలపై ఉంచండి.
ಯೋಗ ಕಾರ್ಯಕ್ರಮಕ್ಕೆ ಹತ್ತು ಸಾವಿರಕ್ಕೂ ಹೆಚ್ಚು ಪೊಲೀಸರನ್ನ ನಿಯೋಜನೆ ಮಾಡಲಾಗಿದೆ. ನೋಡಿ, ಆರ್ ಕೆ ಬೀಚ್ ನ ದೃಶ್ಯಗಳನ್ನ ಗಮನಿಸ್ತಾ ಇದ್ದೀರಾ. ವಿಶಾಖಪಟ್ಟಣಂನ ಆರ್ ಕೆ ಬೀಚ್ ಪ್ರಸಿದ್ಧ ಪ್ರವಾಸಿ ತಾಣ ಮತ್ತು ಬಹಳ ವಿಹಂಗಮ
श्वास लेते हुए दोनों पैरों को एक साथ ऊपर उठाइए पैंतालीस డిగ్రీ तक శ్వాస తీసుకుంటూ రెండు కాళ్ళు కలిపి నలభై ఐదు డిగ్రీ వరకు ఉంచండి.
ಸೌಂದರ್ಯ ಮತ್ತು ಒಂದು ರೀತಿಗೆ ಖುಷಿಯನ್ನ ಕೊಡುವಂತಹ ಒಂದು ಪ್ರದೇಶ. ಸೊ ಇಂಥ ಒಂದು ಕಡಲ ಕಿನಾರೆಯಲ್ಲೇ, ಆ ಬೀಚ್ ಹತ್ರನೇ, ಆ ಸಮುದ್ರದ ಆ ಪಕ್ಕದಲ್ಲೇ ಆ ನೆಲಹಾಸಿನ ಮೇಲೆ, ಅಂದ್ರೆ ಆ ಮರಳು ನೆಲಹಾಸು ಏನಿದೆ ಅದ್ರ ಮೇಲೆ ಗ್ರೀನ್ ಕಲರ್ ಒಂದು ಆ ನೆಲಹಾಸನ್ನ ಹಾಕಿ ಅದರ ಮೇಲೆ ಆ ಯೋಗ ದಿನಾಚರಣೆ ಅಥವಾ ಯೋಗ ಪ್ರದರ್ಶನವನ್ನ ಮಾಡಲಾಗಿರುವಂಥದ್ದು.
సామాన్య శ్వాస శ్వాస్ के साथ थोड़ी देर इस अवस्था में बने रहिए। సాధారణ శ్వాసతో ఈ స్థితిలో కొంతసేపు ఉండండి. और धीरे से श्वास छोड़ते हुए पैरों को जमीन के पास लेके आइए और पुनः विश्राम कीजिए। శ్వాస వదులుతూ కాళ్ళను కిందకి తీసుకురండి, విశ్రాంతి చేయండి.
ಸೊ ಆ ಮೂಲಕ ಇವತ್ತಿನ ಈ ಒಂದು ಯೋಗ ದಿನಾಚರಣೆಗೆ ಒಂದು ವಿಶಿಷ್ಟವಾಗಿರ್ತಕ್ಕಂಥ ಒಂದು ಅರ್ಥವನ್ನ ಬರೋ ರೀತಿಯಲ್ಲಿ ಒಂದು ಆಚರಣೆಯನ್ನ ಮಾಡಲಾಗಿದೆ.
अब हम अर्ध हलासन का अभ्यास करेंगे।
ಸೊ ಇದು ಹನ್ನೊಂದನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ.
दोनों पैरों को मिलाइए, हाथों को शरीर के पास लेके आइए, రెండు కాళ్ళు కలపండి,
ಇದರ theme yoga for one health one earth ಅಂತ. ಅಂದ್ರೆ ಆ ಸದೃಢವಾಗಿರ್ತಕ್ಕಂಥ ಆರೋಗ್ಯ, ಒಂದು ಆರೋಗ್ಯ ಮತ್ತು ಒಂದು ಜಗತ್ತು.
చేతులను శరీరా శరీరానికి దగ్గర. श्वास छोड़ते हुए घुटनों को मोड़िए, कुर्सी जैसे बैठ जाइए।
ಅಂದ್ರೆ ಈ ಜಗತ್ತನ್ನ ಯೋಗದ ಮೂಲಕ ಸಮ್ಮಿಲನಗೊಳಿಸುವಂತ ಒಂದು ಪ್ರಯತ್ನ ಅಥವಾ ಒಂದು ಮಾಡುವ ಪ್ರಯತ್ನ.
శ్వాస వదులుతూ మోకాలు బెండ్ చేయండి, చైర్ లాగా కూర్చోండి.
ಈ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ಒಂದು ಕಾನ್ಸೆಪ್ಟ್ ಅನ್ನ ಜಾರಿಗೆ ತಂದಂತ ಖ್ಯಾತಿ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಸಲ್ಲುತ್ತೆ.
श्वास भरते हुए खड़े हो जाइए, తీసుకుంటూ సామాన్య స్థితికి రండి. एक और बार इसका अभ्यास करेंगे।
ಸೊ ಹಾಗಾಗಿ ಅವರೇ ಯೋಗ ದಿನಾಚರಣೆ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಆಗಬೇಕು ಅನ್ನೋದರ ನಿಟ್ಟಿನಲ್ಲಿ ಅವರು ಪ್ರಯತ್ನವನ್ನ ಪಟ್ಟಿದ್ರು.
మరొకసారి అభ్యాసం చేద్దాం. శ్వాస ప్రశ్వాస लेते हुए धीरे से श्वास लेते हुए ऊपर आइए, दोनों हाथों को नीचे लीजिए
ಸೊ ಅದರಂತೆ ಇವತ್ತು ಇಡೀ ಜಗತ್ತಿನಾದ್ಯಂತ ಯೋಗ ದಿನಾಚರಣೆಯನ್ನ ಆಚರಣೆ ಮಾಡಲಾಗ್ತಾ ಇದೆ.
और विश्राम कीजिए।
ಸೊ ಎಲ್ಲರ ಜೊತೆಗೂಡಿ ಪ್ರಧಾನಿ ನರೇಂದ್ರ ಮೋದಿ ಅವರು ಯೋಗದಲ್ಲಿ ಭಾಗಿಯಾಗಿರ್ತಕ್ಕಂಥ ದೃಶ್ಯಗಳನ್ನ ಗಮನಿಸ್ತಾ ಇದ್ದೀರಾ.
अब हम योगासनों का अभ्यास करेंगे। ఇప్పుడు యోగాసన అభ్యాసం ప్రారంభం చేద్దాం.
ವಿವಿಧ ಆಸನಗಳನ್ನ ಅವರು ಪ್ರದರ್ಶನ ಮಾಡ್ತಾ ಇದ್ದಾರೆ ಮತ್ತು ಬಹಳ ಕ್ಲಿಷ್ಟಕರವಾಗದೇ ಇರ್ತಕ್ಕಂಥ ಒಂದಷ್ಟು ಆಸನಗಳು, ಬಹಳ ಸುಲಭ ಅನ್ನಿಸುವ ರೀತಿಯಾದಂಥ ಆಸನಗಳನ್ನ ಇವತ್ತಿನ ಈ ಒಂದು ಯೋಗ ಪ್ರದರ್ಶನದ ಸಂದರ್ಭದಲ್ಲಿ ಅದನ್ನ ಅಲ್ಲಿ ಮಾಡ್ಲಾಗ್ತಾ ಇರ್ತಕ್ಕಂಥದ್ದು.
पहले आसन का अभ्यास करेंगे। మొదటిగా తాడాసన అభ్యాసం చేద్దాం. दोनों पैरों के बीच में दो इंच की दूरी बना के रखिए। రెండు కాళ్ళ మధ్య రెండు అంగుళాల స్పేస్ ఉంచండి.
ಯಾಕಂದ್ರೆ ಬಹಳ ಕ್ಲಿಷ್ಟಕರ ಅನ್ನುವಂಥದ್ದು ಯೋಗವನ್ನ ಟೀಚ್ ಮಾಡುವಂಥವ್ರಿಗೆ ಮಾತ್ರ ಸಾಧ್ಯ ಆಗುತ್ತೆ.
दोनों हाथों को साथ कंधों के बराबर लेके आइए। చేతులను భుజ సమానంగా తీసుకోండి.
ಆದ್ರೆ ಎಲ್ಲರಿಂದಲೂ ಅಂದ್ರೆ ಪ್ರತಿನಿತ್ಯವೂ ಸಹ ಅಭ್ಯಾಸ ಮಾಡ್ ಮಾಡ್ ಮಾಡದೇ ಇರ್ತಕ್ಕಂಥವ್ರಿಗೆ ಆ ಒಮ್ಮೆಲೆ ನೀವು ಬೇರೆ ಬೇರೆ ರೀತಿಯಾದಂತಹ ಆಸನಗಳನ್ನ ನೀವು ಮಾಡಿ ಅಂದ್ರೆ ಬಹಳ ಕಷ್ಟ ಆಗ್ಬೋದು.
उंगलियों को आपस में फंसाइए, చేతులు ఇంటర్లాక్ చేయండి. हथेलियों को बाहर की तरफ घुमाइए।
ಆದ್ರೆ ಸಾಮಾನ್ಯವಾಗಿ ಎಲ್ರಿಗೂ ಯಾವುದು ಸಾಧ್ಯ ಆಗುತ್ತೋ ಅದೆಲ್ಲವನ್ನೂ ಸಹ ಮಾಡುವಂತಹ ಒಂದು ಪ್ರಯತ್ನವನ್ನ ಅಲ್ಲಿ ಮಾಡ್ಲಾಗ್ತಾ ಇದೆ ಅನ್ನುವಂಥದ್ದು.
చేతులను బయట వైపు और धीरे धीरे श्वास भरते हुए हाथों को सिर के ऊपर लेके మెల్లగా శ్వాస తీసుకుంటూ చేతులను తలపైన ఎత్తండి.
ಮತ್ತೊಂದು ಕಡೆ ವೀಕ್ಷಕರೇ, ಸೂರ್ಯ ನಮಸ್ಕಾರವನ್ನು ಸಹ ಮಾಡ್ಲಾಗ್ತಾ ಇದೆ. ಸೂರ್ಯ ನಮಸ್ಕಾರ ಅಂದ ತಕ್ಷಣ ಎಲ್ಲ ಒಂದ್ ಕಡೆ ಒಂದಷ್ಟು ಮತದವರು ಬಹುಶಃ ಇದು ನಮ್ಮ ವ್ಯಾಪ್ತಿಗೆ ಬರೋದಿಲ್ಲ, ನಾವು ಅದನ್ನ ಮಾಡೋ ಹಾಗಿಲ್ಲ ಅನ್ನುವಂಥ ಅಭಿಪ್ರಾಯವನ್ನ ವ್ಯಕ್ತಪಡಿಸ್ತಾರೆ.
धीरे से एड़ियों को ऊपर उठाने का प्रयास और संतुलन करने का प्रयास। నిదానంగా హీల్స్ పైకి ఎత్తండి. బ్యాలెన్స్ చేయడానికి ప్రయత్నం చేయండి.
ಆದ್ರೆ ಎಸ್ there is a ಇದು ಅವ್ರಿಗೆ ಅದರಲ್ಲಿ ರಿಯಾಯಿತಿ ಇದೆ ಅನ್ನುವಂಥದ್ದು.
ఈ స్థితిలో కొంతసేపు ఉంచండి. ఉండే ఈ స్థితి में बने रहिए और धीरे धीरे श्वास छोड़ते हुए एड़ियों को हाथों को नीचे लेके आइए।
ಸೂರ್ಯ ನಮಸ್ಕಾರ ಒಂದನ್ನ ಬಿಟ್ಟು ಮಾಡಬೇಕಾದಂಥವ್ರು ಮಾಡ್ಬೋದು, ಇಷ್ಟ ಇದ್ರೆ ಮಾಡ್ಬೋದು ಸೂರ್ಯ ನಮಸ್ಕಾರ. ಅದು ಒಂದು ಯೋಗದ ಒಂದು ಪಟು ಅಥವಾ ಯೋಗದ ಒಂದು ಅದೊಂದು ಆಸನ ಅನ್ಕೊಂಡು ನೀವು ಅಭ್ಯಾಸ ಮಾಡಬಹುದು.
మెల్లగా శ్వాస వదులుతూ చేతులను కిందకు తీసుకోండి.
ಇಲ್ಲ ನಮಗದು ಆಗಬರಲ್ಲ ಅನ್ನೋದಾದ್ರೆ ಸೂರ್ಯ ನಮಸ್ಕಾರವನ್ನ ಬಿಟ್ಟು ಬೇರೆ ಎಲ್ಲವನ್ನೂ ಸಹ ಮಾಡಬಹುದಾದಂಥ ಸಾಧ್ಯತೆ ಇದೆ.
చేతులను కిందకు తీసుకోండి. శ్వాస छोड़ते हुए हाथों को नीचे लेके आइए।
ಮತ್ತು ಆ ಧರ್ಮಾತೀತವಾಗಿ ಮತಾತೀತವಾಗಿ ಈ ಒಂದು ಯೋಗವನ್ನ ಜನರು ಅಭ್ಯಾಸ ಮಾಡ್ತಾ ಇದ್ದಾರೆ.
విశ్రాంతి.
ಇನ್ಫ್ಯಾಕ್ಟ್ ನಿಜ ಹೇಳ್ಬೇಕಂದ್ರೆ ಆ ಇಸ್ಲಾಂ ರಾಷ್ಟ್ರಗಳಲ್ಲೂ ಸಹ ಇವತ್ತಿನ ಯೋಗ ದಿನಾಚರಣೆಯನ್ನ ಆಚರಣೆ ಮಾಡ್ಲಾಗ್ತಾ ಇರ್ತಕ್ಕಂಥದ್ದು.
अब हम अर्ध चक्रासन और श्वास भरते हुए कंधों को नीचे की तरफ శ్వాస తీసుకుంటూ తల వెనక తీసుకొని వెళ్ళండి.
ಇನ್ಫ್ಯಾಕ್ಟ್ ಇಸ್ಲಾಂ ಧರ್ಮದಲ್ಲೂ ಸಹ ದೇವರಿಗೆ ಪ್ರಾರ್ಥನೆ ಸಲ್ಲಿಸುವ ಆ ಆ ಭಂಗಿ ಆಗಿರಬಹುದು, ಅದೆಲ್ಲವೂ ಸಹ ಯೋಗಕ್ಕೆ ಒಂದು ಅದು ಸಹ ಯೋಗದ ಒಂದು ಭಾಗವೇ ಆಗಿರುವಂತಹ ಹಿನ್ನೆಲೆಯಲ್ಲಿ ಸೊ ಎಲ್ಲರೂ ಸಹ ಈ ಒಂದು ಯೋಗ ದಿನಾಚರಣೆಯನ್ನ ಮತ್ತು ಈ ಯೋಗದ ಆಸನಗಳನ್ನ ಅಭ್ಯಾಸ ಮಾಡಿ ಅದನ್ನ ಪ್ರದರ್ಶನ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು.
ఈ స్థితిలో కళ్ళు తెరిచే ఉండాలి. ఈ స్థితి మే ఆంఖే खुले रहे और इस अवस्था में थोड़ी देर बने रहे। కొంతసేపు ఈ అవస్థలో ఉంచండి और धीरे धीरे श्वास छोड़ते हुए सामान्य మెల్లగా శ్వాస వదులుతూ సామాన్య స్థితికి రండి
ಉತ್ತಮವಾಗಿರ್ತಕ್ಕಂಥ ಆರೋಗ್ಯ, ಸದೃಢವಾಗಿರ್ತಕ್ಕಂಥ ಆರೋಗ್ಯ ಬರೀ ದೇಹದ ವಿಚಾರಕ್ಕೆ ಮಾತ್ರವಲ್ಲ, ಮಾನಸಿಕವಾಗಿ ಮತ್ತು ದೈಹಿಕವಾಗಿಯೂ ಸಹ ನಮ್ಮನ್ನ ಸದೃಢಗೊಳಿಸುವಂತ ಒಂದು ಪ್ರಯತ್ನ ಯಾವ್ದಾದ್ರೂ ಇದ್ರೆ ಅದು ಯೋಗದ ಮೂಲಕ ಸಾಧ್ಯ ಆಗುತ್ತೆ ಅಂತ.
और हाथों को सामान्य स्थिति में रखिए। విశ్రాంతి. చేతులను సామాన్య స్థితిలో పెట్టండి. విశ్రాంతి. अब हम त्रिकोणासन का अभ्यास करेंगे.
ಅಂದ್ರೆ ಸೂರ್ಯೋದಯಕ್ಕೂ ಮುಂಚಿತವಾಗಿ ಎದ್ದು ಆ ಶುಚಿರ್ಭೂತರಾಗಿ ನಾವು ನಮ್ಗೆ ಎಲ್ಲಿ ಸಾಧ್ಯ ಆಗುತ್ತೆ, ಮನೆಯ ಅಂಗಳ ಆಗಿರ್ಬೋದು, ಟೆರೆಸ್ ಮೇಲೆ ಆಗಿರಬಹುದು, ಅಥವಾ ಮನೆಯ ಒಳಗಡೆನೆ ಆಗಿರ್ಬೋದು, ಆದಷ್ಟು ಸೂರ್ಯನ ಬೆಳಕು ಅಥವಾ ಸೂರ್ಯನ ಕಿರಣಗಳು ಸ್ವಲ್ಪ ಆದ್ರೂ ನಮ್ಮ ಮೇಲೆ ಬೀಳಬೇಕು.
ఇప్పుడు త్రికోణాసన ప్రాక్టీస్ చేద్దాం. ఎవరికైనా మోకాలు, యాంకల్లో నొప్పి, తలాన్ని కుడివైపు వంచండి और धीरे से सांस भरते हुए सामान्य स्थिति में आइए। శ్వాస తీసుకుంటూ సాధారణ
ಸೊ ಅಂಥ ಜಾಗದಲ್ಲಿ ವರಾಂಡ ಆಗಿರಬಹುದು ಅಥವಾ ಬ್ಯಾಲ್ಕನಿ ಆಗಿರಬಹುದು, ಸೊ ಅಂಥ ಪ್ರದೇಶಗಳಲ್ಲಿ ಚಿಕ್ಕದಾಗಿ ಒಂದು ನೆಲಹಾಸನ ಹಾಕೊಂಡು ಅಲ್ಲಿ ಪ್ರತಿನಿತ್ಯವೂ ಸಹ ಯೋಗವನ್ನ ಮಾಡ್ತಾ ಬಂದ್ರೆ ಎಲ್ಲೋ ಒಂದ್ ಕಡೆ ನಮ್ಮ ದೇಹದಲ್ಲಿ ಇರ್ತಕ್ಕಂಥ ಒಂದಷ್ಟು ನ್ಯೂನ್ಯತೆಗಳು ಸರಿಯಾಗಬಹುದು, ಮಾನಸಿಕವಾಗಿ ನಮ್ಗಿರ್ತಕ್ಕಂಥ ಒಂದಷ್ಟು ಒತ್ತಡಗಳಿಂದ ದೂರ ಆಗಬಹುದು.
శ్వాస వదులుతూ తలాన్ని లెఫ్ట్ సైడ్ వంచండి. ధీరే సే శ్వాస తలాన్ని కుడివైపు వంచండి और धीरे से सांस भरते हुए सामान्य स्थिति में आइए। శ్వాస తీసుకుంటూ సాధారణ.
ಮಹಿಳೆಯರು.